ಸ್ನೇಹಿತರೆ, ಈ ಬೆಟ್ಟದ ಮೂಲಕ ಇನ್ನೂ ಹೋಗ್ತಾ ಇದ್ದೀವಿ, ಕಲ್ಲಿನ ಕೆಳಗಡೆಯಿಂದ ಹೋಗ್ತಾ ಇದ್ದೀವಿ. ಇನ್ನೂ ಕೂಡ ಮುಂದಕ್ಕಿದೆ ಅಂತ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಅಂದರೆ ನಿಧಾನವಾಗಿ ಚಲಿಸಿ ಅಂತ ದಾರಿ ತೋರಿಸಿದ್ದಾರೆ. ಸೊ ಅದು ಎಲ್ಲೋಗುತ್ತೆ ಅಂತ ನೋಡ್ಕೊಳ್ತಾ ಬರೋಣ. ಸೊ ಮುಂದಕ್ಕೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಇವಾಗ. ಸೊ ಈ ಕಡೆಯಿಂದ ಹೋದರೆ ಈ ಥರ ಒಂದು ಕಲ್ಲಿನ ಒಂದು ಇದು ಸಿಗುತ್ತೆ. ಸೊ ಈ ಕಡೆ ಹೋದರೆ ನಮಗಿನ್ನೂ ಕೂಡ ದಾರಿ ಇದೆ, ಎಲ್ಲಿವರೆಗೂ ಹೋಗುತ್ತೆ, ಇಲ್ಲಿ ಏನಿದೆ ನೋಡೋಣ ಅದನ್ನು ಕೂಡ. ನೋಡಿ, ಎಲ್ಲ ಈ ಕ ಇಲ್ಲಿ ಕೂಡ ಕೂಡ ಬಾಟ್ಲುಗಳೆಲ್ಲ ತಂದುಬಿಟ್ಟು ಎಲ್ಲ ಇದು ಮಾಡಿದ್ದಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ, ನೆಕ್ಸ್ಟ್ ಟೈಮ್ ಯಾರೇ ಬರಲಿ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಈ ಥರ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಮಧ್ಯೆ ಬಂದ್ಬಿಟ್ಟಿದ್ದೀವಿ ಇವಾಗ. ಸೊ ಈ ಕಡೆ ಬರ್ಬೋದಾ ಬರಬಾರ್ದಾ ಗೊತ್ತಿಲ್ಲ, ಬಂದಿದ್ದೀವಿ. ಇವ್ರು ಸೊ ಈ ಥರ ಬಂದಿದ್ದೀವಿ. ಓಹೋ, ನೋಡಿ ಇಲ್ಲಿ ಮೆಟ್ಲಿದೆ ನಮಗೆ, ಅಂದರೆ ಇದು ಬೆಟ್ಟಕ್ಕೆ ಹೋಗೋದಕ್ಕೆ ಬಹುಶಃ. ನೋಡಿ ಇಲ್ಲೂ ಕೂಡ ಮೆಟ್ಲು ನಮಗೆ ಸಿಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಅಲ್ಲಿ ನಮಗೆ ಒಂದು ಗುಹೆ ಥರ ಕಾಣಿಸ್ತಾ ಇದೆ ಅಲ್ಲ, ಎಡಗಡೆಗೆ ಅಲ್ಲ ಬಲಗಡೆ ನಿಮಗೆ ಒಂದು ಗುಹೆ ಥರ ಕಾಣಿಸ್ತಾ ಇದೆ. ಬನ್ನಿ ಆ ಗುಹೆ ಒಳಗಡೆನೂ ಅಲ್ಲಿ ಹತ್ರ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ. ಸೊ ಇಲ್ಲಿ ಕಾಡು ಪ್ರಾಣಿಗಳೇನಾದರೂ ಇದ್ದರೆ ಗೊತ್ತಿಲ್ಲ, ನಮ್ಮ ಅದೃಷ್ಟನೋ ನಮ್ಮ ಅದೃಷ್ಟಕ್ಕೆ ಇಲ್ಲಿ ಏನು ಕಾಡು ಪ್ರಾಣಿಗಳಿಲ್ಲದೆ ಇದ್ದರೆ ಸಾಕು. ಓಹೋ, ಏನೂ ಇಲ್ಲ. ನೋಡ್ಬೋದು ನಿಮ್ಗೆ ಈ ಥರ ಗುಹೆ ಸಿಗುತ್ತೆ, ದೊಡ್ಡ ಕಲ್ಲು ಬಂಡೆ ಒಳಗಡೆ ಗುಹೆ, ಇಷ್ಟೇ ಇಷ್ಟು ಗುಹೆ ಇದೆ. ಸೊ ನೀವು ನೋಡ್ಬೋದು. ಇದನ್ನೆಲ್ಲ ಬಂದಾಗ ನೀವು ಒಂದ್ಸರಿ ಬಂದು ನೋಡಿ, ಇವೆಲ್ಲ ತುಂಬ ಚೆನ್ನಾಗಿದೆ. ಸೊ ಇದೇ ದಾರಿ ಮೂಲಕ ನಾವು ಹಿಂಗೆ ಹೋಗೋಣ ಮುಂದಕ್ಕಿನ್ನು. ಎಲ್ಲೇವರೆಗೂ ಹೋಗುತ್ತೆ ಅಲ್ಲೇವರೆಗೂ ಕೂಡ ಹೋಗೋಣ ನಾವು. ಇಲ್ಲೇನೋ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಬೆಟ್ಟದ ಮೇಲೆ, ಹೋಗೋಣ. ಸೀದಾ ಬೆಟ್ಟಕ್ಕೆ ಹೋಗ್ಬೋದು, ಬಟ್ ಅಲ್ಲಿ ಹೊರಕ್ಕೆ ದಾರಿ ಅಂತ ಇದೆ. ಸೊ ನಾವು ಇದೇ ಕಾಲ್ದಾರಿಲೇ ಹೋಗ್ತಾ ಇದ್ದೀವಿ ಇನ್ನೂ ಕೂಡ. ಸಂಕ್ರಾಂತಿ ಹಬ್ಬಕ್ಕೆ ಇಲ್ಲೆಲ್ಲ ದಾರಿ ಮಾಡಿದ್ದಾರೆ, ತುಂಬ ತುಂಬ ಚೆನ್ನಾಗಿ ದಾರಿ ಮಾಡಿದ್ದಾರೆ ಇಲ್ಲಿ. ಸೊ ಹೋಗೋಣ.
ಇಲ್ಲಿ ಮಳೆಗಾಲದಲ್ಲಿ ಬಂದರೆ ಹಚ್ಚ ಹಸಿರಾಗಿರುತ್ತೆ, ನೋಡೋಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ಇವಾಗೆಲ್ಲ ಸ್ವಲ್ಪ ಒಣಗಿದೆ. ಅದು ಅಲ್ಲದೆ ಇಲ್ಲಿ ಎಲ್ಲ ದಾರಿ ಮಾಡೋದಕ್ಕೆ ಇಲ್ಲೆಲ್ಲ ದಾರಿ ಪಕ್ಕದಲ್ಲಿ ಬೆಳ್ಕೊಂಡಿರೋವಂಥ ಎಲ್ಲ ಬೇಲಿ ಪೊದೆಗಳನ್ನೆಲ್ಲ ಕಡ್ದಾಕಿದ್ದಾರೆ. ಸೊ ಹಾಗಾಗಿ ನಮಗೆ ಇಲ್ಲಿ ಎಲ್ಲ ಒಣಗಿರೋ ಥರ ಕಾಣಿಸುತ್ತೆ ಅಷ್ಟೇ. ಇಲ್ಲಿನ ಪರಿಸರ ಮಾತ್ರ ತುಂಬಾ ಅದ್ಭುತವಾಗಿದೆ, ನೀವು ನೋಡ್ಬೋದು. ನೋಡಿ, ಇಲ್ಲೂ ಒಂದು ಗುಹೆ ಇದೆ, ನೀವು ನೋಡ್ಬೋದು. ನಿಮಗೆ ತೋರಿಸ್ತೀನಿ ನೋಡಿ. ಅಲ್ಲಿ ಒಳಗಡೆ ಹೋದರೆ ಅಲ್ಲೂ ಕೂಡ ನಿಮಗೊಂದು ಗುಹೆ ಇದೆ, ನೋಡ್ಬೋದು ನೀವು. ನೋಡಿ, ತೋರಿಸ್ತೀನಿ ನಾನು ನಿಮ್ಗೆ ಅಲ್ಲೊಂದು ಗುಹೆ. ನೋಡಿ, ಅದೆಲ್ಲ ಕೂಡ ಗುಹೆನೇ ಅದು, ನೀವು ನೋಡ್ಬೋದು. ಸೊ ಅಲ್ಲೆಲ್ಲ ಹೋಗಕ್ಕೆ ಹೋಗಬೇಡಿ ಒಬ್ಬೊಬ್ಬರೇ ಇದ್ದಾಗ. ಪ್ರಾಣಿಗಳು, ಕಾಡು ಪ್ರಾಣಿಗಳಿರ್ಬೋದು, ಹಂದಿಗಳು ಆ ಥರ ಎಲ್ಲ ಇರ್ಬೋದು. ಹಾಂ ಸ್ನೇಹಿತರೆ, ಬೆಟ್ಟದ ಅರ್ಧಕ್ಕೆ ಬಂದಿದ್ದೀವಿ. ಈಗ ಈಶ್ವರ ಪಾರ್ವತಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ನೀವು ನೋಡ್ಬೋದು, ಇನ್ನೊಂದು ಹತ್ತು ಒಂದು ಹತ್ತು ಮೀಟ್ರ್ ಹೋದರೆ ಸಾಕು, ನಮಗೆ ಈಶ್ವರ ಪಾರ್ವತಿ ದೇವಸ್ಥಾನ ಸಿಗುತ್ತೆ. ಅಲ್ಲೇ ನಮಗೆ ಇರೋದು. ದ್ವಾದಶ ಜ್ಯೋತಿರ್ಲಿಂಗಗಳ ಬಳಿ ನಾವೀಗ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು, ನಂದಿ ಮತ್ತು ಪಾರ್ವತಿ ಪರಮೇಶ್ವರ ಅಲ್ಲಿ ಮೇಲಿದ್ದಾರೆ. ಸೊ ಈಗ ಹೋಗಿ ನಾವು ಅರ್ಚಕರಿದ್ದಾರೆ, ಅರ್ಚಕರನ್ನ ಹೋಗ್ಬಿಟ್ಟು ಈ ಒಂದು ಸ್ಥಳದ ಬಗ್ಗೆ ಅರ್ಚಕರನ್ನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ, ಒಳಗಡೆ ಹೋಗಿ ಅರ್ಚಕರನ್ನ ಮಾತಾಡ್ಸೋಣ. ಈ ಸ್ಥಳದ ಬಗ್ಗೆ ಅವರ ಬಾಯಿಂದನೇ ನಾವು ಕೇಳಿ ತಿಳ್ಕೊಳ್ಳೋಣ.
ಕೈಲಾಸ ಬಾಗಿಲು ಅಂತ ಈ ಸ್ಥಳ. ಬೆಟ್ಟ ಹತ್ತಿ ಕೆಳಗಡೆ ಇಳಿದ್ರೆ ಕೈಲಾಸಕ್ಕೆ ಹೋಗಿ ಬಂದಂಗೆ. ಇಲ್ಲಿ ಶಿವ ಪಾರ್ವತಿ ಇಬ್ಬರು ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಂತ ಸ್ಥಳ ಇದು. ಅದಕ್ಕೋಸ್ಕರ ಇಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಜ್ಯೋತಿರ್ಲಿಂಗಗಳನ್ನ ನೋಡ್ಬೇಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಹನ್ನೆರಡು ಕಡೆ ಹೋಗ್ಬೇಕು. ಇಲ್ಲೊಂದೇ ಕಡೆ ದರ್ಶನ ಆಗುತ್ತೆ. ಮೇಲ್ಗಡೆ ಹೋದ್ರೆ ಗಿರಿ ಗಂಗಾಧರೇಶ್ವರ ದೇವಸ್ಥಾನ, ವೀರಭದ್ರ ಸ್ವಾಮಿ ದೇವಸ್ಥಾನ, ಸುತ್ತ ಬಸವಣ್ಣ, ಇತ್ತ ಬಸವಣ್ಣ, ಶಾಂತಲ ಆತ್ಮಹತ್ಯೆ ಮಾಡ್ಕೊಂಡಿರೋ ಸ್ಥಳ ಇದೆ ಮೇಲ್ಗಡೆ.
ಸ್ನೇಹಿತರೆ, ಕೇಳಿದ್ರಲ್ವಾ ಅರ್ಚಕರು ಏನು ಹೇಳಿದ್ರು ಅಂತ. ಈ ದ್ವಾದಶ ಲಿಂಗಗಳನ್ನು ನಾವು ಒಂದೊಂದಾಗಿ ನೋಡಬೇಕು ಅಂತಂದರೆ ಇಡೀ ಭಾರತ ದೇಶವನ್ನೇ ಸುತ್ತಬೇಕಾಗತ್ತೆ. ಸೊ ಅದೆಲ್ಲ ತಾಪತ್ರಯ ಬೇಡ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಬಂದರೆ ಸಾಕು, ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಕೂಡ ನಾವು ಒಂದೇ ಜಾಗದಲ್ಲಿ ನೋಡ್ಬೋದು. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ತ್ರಯಂಬಕೇಶ್ವರ. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನ ಕೂಡ ಆ ಒಂದು ಶಿವಲಿಂಗದ ಒಳಗಡೆ ಇರುವಂಥದ್ದು ನೀವು ನೋಡ್ಬೋದು. ಸೊ ಹಾಗೆ ಬಂದರೆ ಕೊನೆಯಲ್ಲಿ ನಿಮಗೆ ಕಾಣುವಂಥದ್ದು ಸುಬ್ರಹ್ಮಣ್ಯ ಸ್ವಾಮಿನ ನೀವು ನೋಡ್ಬೋದು. ಮತ್ತೊಮ್ಮೆ ನಿಮಗೆ ಇವೆಲ್ಲವನ್ನೂ ಮತ್ತೊಮ್ಮೆ ತೋರಿಸ್ತೀನಿ, ಸರಿಯಾಗಿ ನೋಡಿ. ಮತ್ತು ನೀವು ಬಂದಾಗ ಈ ಒಂದು ಎಲ್ಲ ದ್ವಾದಶ ಲಿಂಗಗಳನ್ನು ದರ್ಶನ ಮಾಡ್ಕೊಂಡು ಹೋಗಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಸ್ನೇಹಿತರೆ, ಇಲ್ಲಿಂದ ಶುರುವಾಗೋದು ರಿಯಲ್ ಅಡ್ವೆಂಚರು. ನೋಡಿ ಯಾವ ಥರ ಇದೆ ಅಂತ ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಬೆಟ್ಟ ಎಷ್ಟು ಮೇಲೆ ಕಲ್ಲಿದೆಯಲ್ಲ ತುದಿ, ಆ ತುದಿಗೆ ಹೋಗ್ಬೇಕು ಇವಾಗ ನಾವು. ಮುಂಚೆ ಒಂದು ಏಳೆಂಟು ವರ್ಷಗಳಿಂದ ಬಂದಿದ್ದಾಗ ಇಲ್ಲೇನು ಕಂಬಿಗಳೆಲ್ಲ ಹಾಕಿದ್ದಾರೆ, ಇದೆಲ್ಲ ಅವಾಗ ಹಾಕಿರಲಿಲ್ಲ, ಇವಾಗ ಎಲ್ಲ ಹಾಕಿದ್ದಾರೆ. ಸೊ ನೋಡೋಣ, ತುಂಬ ಈಸಿಯಾಗಿದೆ ಅನ್ಸುತ್ತೆ ಇವಾಗ ಹತ್ಕೊಂಡು ಹೋಗೋದಕ್ಕೆಲ್ಲ. ಬನ್ನಿ ಹತ್ಕೊಂಡು ಹೋಗೋಣ. ಓಕೆ,
తాగుతున్నాం నీళ్ళు కదా. బాటిలిస్తే గోవిందన,
ನೀರು ಕುಡಿತೀಯಾ?
బాటిలిస్తే గోవిందన పయ్య.
ನೀರು ಕುಡಿತೀಯನೋ? ನೀರು ಕುಡಿಯಲ್ಲ ಅವನು ಇವಾಗ. ಕುಡಿತೀಯನೋ? ವಾಪಸ್ ಕೊಡಬೇಕು. ತಗೋ ತಗೋ ಕುಡಿ. ಏನು ಮಾಡಲ್ಲ, ಕುಡಿಯೋ, ಕುಡಿ. ಹಾಗೆಲ್ಲ ಮಾಡಬಾರ್ದು.
పద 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 పద.
ತಗೋ. ನೀರು ಕೊಟ್ಟರೆ ನನ್ನೇ ಕಚ್ಚಾಗಿ ಬರ್ತಾನೆ ಅವನು.
ఏ ఏ పద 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 హెల్ప్ పద.
ಏನು ಮಾಡೋಣಪ್ಪ? ಸೊ ಅದಕ್ಕೆ ನಾವೇನು ಮಾಡ್ತಿದ್ದೀವಿ, ಹಾಗೆ ಮೇಲಕ್ಕೆ ಹೋಗ್ತಾ ಇದ್ದೀವಿ.
ఏ ముంచి ఉన్నారు కదా చెక్కిండారు నడమ.
ಮುಂಚೆ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ಚಿಕ್ಕ ಚಿಕ್ಕ ಮೆಟ್ಲು, ಹಿಂಗಿತ್ತು ದಾರಿ. ಇವಾಗ ನೋಡಿ ಈ ಥರ ದೊಡ್ಡ ದೊಡ್ಡದಾಗೆಲ್ಲ ಕೆತ್ತಿ ಈ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಈಸಿಯಾಗಿ ಹತ್ಕೊಂಡು ಹೋಗೋದಕ್ಕೆ ಮಾಡಿದ್ದಾರೆ. ಕೋತಿಗಳಂತೂ ನಮ್ಮನ್ನೇ ಅಟ್ಯಾಕ್ ಮಾಡ್ತಾವೆ ಇಲ್ಲಿ. ನೋಡಿ ಯಾವ ಥರ ಇದೆ ಮೆಟ್ಲು, ಎಷ್ಟು ಅಗಾಧವಾಗಿದೆ. ಆದರೆ ಇಲ್ಲೆಲ್ಲ ಕೂಡ ಕಂಬಿ ಹಾಕಿದ್ದಾರೆ, ಈಸಿಯಾಗಿ ಹತ್ಕೊಂಡು ಹೋಗ್ಬೋದು. ಮುಂಚೆ ಬಂದಾಗ ಒಂದು ಎಂಟು ಹತ್ತು ವರ್ಷ, ಒಂದು ಏಳೆಂಟು ವರ್ಷಗಳಿಂದ ನಾನು ಬಂದಿದ್ದಾಗ ಈ ಥರ ಫೆಸಿಲಿಟಿ ಇರಲಿಲ್ಲ ಇಲ್ಲಿ. ಸೊ ಇವಾಗಂತೂ ತುಂಬ ಚೆನ್ನಾಗಿ ಫೆಸಿಲಿಟಿ ಇದೆ, ನೋಡ್ಬೋದು ಎಷ್ಟು ಕಿರಿದಾಗಿದೆ ಇಲ್ಲಿಂದ ಅಂತ ನೀವು ನೋಡ್ಬೋದು. ಸೊ ಹಾಗೆ ನಾವು ಮೇಲಕ್ಕೆ ಹೋಗೋಣ.
ಇವನ್ನೆಲ್ಲ ಇಷ್ಟು ಮೇಲಕ್ಕೆಲ್ಲ ಎತ್ಕೊಂಡು ಬಂದು ಇಲ್ಲಿ ಈ ಥರ ಸೌಲಭ್ಯ ನಮಗೆ ಮಾಡಿಕೊಟ್ಟಿರೋರಿಗೆ ನಿಜವಾಗ್ಲೂ ನಾವು ಧನ್ಯವಾದ ಹೇಳಬೇಕು. ಆಹಾ, ನೋಡ್ತಾ ಇರಿ, ಬೆಟ್ಟದ ಮೇಲಿಂದ ನಿಮಗೆ ಈ ವ್ಯೂ ಈ ಥರ ಸಿಗುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ಬೋದು ನೀವು. ನೋಡಿ, ಆಹಾ, ಎಷ್ಟು ದೂರಕ್ಕೆ ಕಣ್ಣಾಯಿಸಿದ್ರು ನಿಮಗೆ ಬೆಟ್ಟ ಗುಡ್ಡಗಳು, ನೀಲಿ ನೀಲಿ ಆಕಾಶ ನೋಡ್ಬೋದು. ಎಷ್ಟು ಸ್ವಚ್ಛವಾಗಿರೋ ಆಕಾಶ ನೋಡಿ, ನೀಲಿ ನೀಲಿ ಆಕಾಶ, ಒಂಚೂರು ಮೋಡ ಇಲ್ಲ, ಏನೂ ಇಲ್ಲ, ಅದ್ಭುತವಾಗಿದೆ ಮಾತ್ರ. ವಾವ್, ನೋಡಿ ಎಷ್ಟು ಅದ್ಭುತವಾಗಿದೆ ಅಂತಂದರೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ ನೋಡಿ, ಅಲ್ಲಿಗೆ ಹೋಗ್ಬೇಕು ನಾವು ಇವಾಗ. ಅಲ್ಲೇನು ಕಾಣಿಸ್ತಾ ಇದೆಯಲ್ಲ ಅದು ಅಲ್ಲಿದೆ, ಅಲ್ಲೇ ಇರೋದು ತೀರ್ಥಗಂಬ ಮತ್ತು ಎಣ್ಣೆಗಂಬ ಇರೋದು ಅದ್ರ ಮೇಲೇ. ನೀವು ನೋಡ್ತಾ ಇದ್ದೀರಲ್ಲ ಈಗ, ಅದ್ರ ಮೇಲೇ ಇರುವಂಥದ್ದು ನೀವು ನೋಡ್ಬೋದು. ಮೇಲಕ್ಕೆ ಹೋದ್ಮೇಲೆ ನಾನು ನಿಮಗೆ ಪೂರ್ತಿಯಾಗಿ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ ಮೇಲಕ್ಕೆ ಹೋಗ್ಬಿಟ್ಟು. ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪಿಸಿರುವಂತಹ ಬಿಜ್ಜಳನ ರಾಜ ರಾಜ ಬಿಜ್ಜಳ ಸ್ಥಾಪಿಸಿರುವಂತಹ ಬಸವಣ್ಣನನ್ನು ನೋಡೋಣ. ಮೇಲೆ ಹೋಗ್ಬಿಟ್ಟು ನೋಡೋಣ ಇವಾಗ. ಹನ್ನೆರಡನೇ ಶತಮಾನದಲ್ಲಿ ಈ ಗಿರಿಗೆ ಕಾಕುದ್ಗಿರಿ ಅಂತ ಕರೀಲಾಗ್ತಿತ್ತಂತೆ. ಸೊ ಇವಾಗ ಈ ಬೆಟ್ಟಕ್ಕೆ ಏನಂತ ಕರೀತಾರೆ ಅಂತ ನಿಮಗೆ ಗೊತ್ತಿದೆಯಲ್ಲ.
ಸ್ನೇಹಿತರೆ, ಇವಾಗ ನಾವು ಕಣ್ವ ತೀರ್ಥದ ಬಳಿ ಬಂದಿದ್ದೀವಿ. ಇಲ್ಲಿ ನಿಮಗೆ ನಾನು ನೋಡಿಸ್ತೀನಿ ನೋಡಿ ಇವಾಗ. ಅದು ಕಣ್ವ ತೀರ್ಥ. ಇಲ್ಲಿ ನೂರ ಎಂಟು ತೀರ್ಥಗಳಿದೆ ಅಂತೆ. ಅದರಲ್ಲಿ ಎಲ್ಲ ಅಳಿದು ಉಳಿದಿರುವಂಥದ್ದು ಈಗ ಐದು ತೀರ್ಥಗಳು. ಅದರಲ್ಲಿ ಒಂದು ಈ ಕಣ್ವ ತೀರ್ಥವು ಕೂಡ ಒಂದಾಗಿದೆ. ನೀವೀಗ ನೋಡ್ಬೋದು ಅದನ್ನು. ಇಲ್ಲಿ ಕಣ್ವ ಮಹರ್ಷಿಗಳು ತಪಸ್ಸು ಮಾಡ್ತಿದ್ರು ಅಂತ ಹೇಳಲಾಗತ್ತೆ. ಹಾಗಾಗಿ ಇದಕ್ಕೆ ಕಣ್ವ ತೀರ್ಥ ಅಂತ ಕರೆಯಲಾಗತ್ತೆ. ನೀವು ನೋಡ್ಬೋದು ಇಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಕೂಡ ನೀರು ಸಿಗ್ತಾ ಇತ್ತು ಅಂತ ಹೇಳಲಾಗತ್ತೆ. ಸೊ ಹಾಗಾಗಿ ಇಲ್ಲಿ ನೀವು ನೋಡ್ಬೋದು ಈಗಲೂ ಕೂಡ ತೇವಾಂಶ ಇದೆ. ಆದರೆ ಮಳೆಗಾಲ, ಇವಾಗ ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ, ಬೇರೆ ಟೈಮಲ್ಲಿ ಇಲ್ಲೆಲ್ಲ ನೀರು ಇರೋದಿಲ್ಲ. ನೀವು ನೋಡ್ಬೋದು ಅಲ್ಲಿ ತೇವಾಂಶ ಸರಿಯಾಗಿ ನೀವು ನೋಡಿದ್ರೆ ನಿಮಗೆ ತೇವಾಂಶ ಕಾಣಿಸುತ್ತೆ. ನೀವು ನೋಡ್ಬೋದು ಇವಾಗ. ಇನ್ನೂ ಮಿಕ್ಕಂತಹ ತೀರ್ಥಗಳು ಕೆಳಗಡೆ ಇದ್ದಾವೆ. ಅಗಸ್ತ್ಯ ತೀರ್ಥ, ಪಾತಾಳಗಂಗೆ, ಮತ್ತು ಒಳಕಲ್ ತೀರ್ಥ, ಮತ್ತು ಇನ್ನೊಂದು ಕುಮುದವತಿ ತೀರ್ಥ ಅಂತ ಇದೆ. ಅದನ್ನು ನಾನು ನಿಮಗೆ ಕೆಳಗಡೆ ಹೋಗುವಾಗ ತೋರಿಸ್ತೀನಿ. ಹೀಗಾಗಿ ನಾವು ಬೇರೆ ದಾರಿಲಿ ಬಂದಿರೋ ಕಾರಣಕ್ಕೆ ಅವನ್ನೆಲ್ಲವೂ ಕೂಡ ನಾವು ಸ್ಕಿಪ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಕೆಳಗಡೆ ಹೋದಾಗ ನಾನು ನಿಮಗೆ ಆ ನಾಲ್ಕು ತೀರ್ಥಗಳನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೀವೇನು ನೋಡ್ತಿದ್ರಲ್ಲ, ಇದು ಕಣ್ವ ಮಹರ್ಷಿಗಳು ತಪಸ್ಸು ಮಾಡ್ತಿದ್ದಂತಹ ಸ್ಥಳ ಇದು. ನೀವು ನೋಡ್ತಾ ಇದ್ದೀರಿ. ಇಲ್ಲಿಂದ ನೋಡಿದ್ರೆ ನಮಗೆ ಕಣ್ವ ತೀರ್ಥ ಈ ಥರ ನೋಡೋಕ್ಕೆ ನಮಗೆ ಸಿಗುತ್ತೆ. ಆಮೇಲೆ ಇಲ್ಲಿ ನಿಮಗೆ ಇನ್ನೊಂದು ತೋರಿಸ್ತೀನಿ. ಇಲ್ಲಿ ಅದು ನಿಮಗೆ ಸರಿಯಾಗಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ. ನೋಡಿ, ಆ ಬಂಡೆ ಮೇಲೆ ಅಲ್ಲೊಂದು ಹಳೆಗನ್ನಡ ಶಾಸನ ಬರೆದಿದ್ದಾರೆ. ನೀವು ಝೂಮ್ ಮಾಡಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ಅಲ್ಲಿ ಚೌಕಾಕಾರವಾಗಿ ಏನು ಕಾಣಿಸ್ತಿದೆಯಲ್ಲ, ಒಂದು ಸ್ವಲ್ಪ ಲೈಟಾಗಿ ಬೆಳ್ಳಗಿದೆಯಲ್ಲ, ಅದೇ ಒಂದು ಹಳಗನ್ನಡ ಒಂದು ಶಾಸನ ಬರೆದಿದ್ದಾರೆ. ಅದನ್ನು ಝೂಮ್ ಮಾಡಿ ತೋರಿಸೋ ಪ್ರಯತ್ನ ಮಾಡ್ತೀನಿ ನೋಡಿ. ಅದು ಅಷ್ಟು ಚೆನ್ನಾಗೇನು ಕಾಣಿಸಲ್ಲ ಇವಾಗ, ನೀವು ಸರಿಯಾಗಿ ಗಮನಿಸಿದ್ರೆ ಕಾಣಿಸ್ಬೋದು. ಸೊ ನೋಡಿ, ಇದು ಹಳಗನ್ನಡ ಶಾಸನ ಅಲ್ಲಿ ಬರೆದಿದ್ದಾರೆ. ಮೋಸ್ಟ್ಲಿ ಇದಕ್ಕೆ ಈ ತೀರ್ಥಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಬರೆದಿರ್ಬೋದು ಅಂತ ಅನಿಸುತ್ತೆ ನನಗೆ.
ಚಲೋ.
ಸ್ನೇಹಿತರೆ, ಇಲ್ಲಿಂದ ನಿಮಗೆ ತೋರಿಸ್ತೀನಿ ನೋಡಿ ಗಂಟೆ ಎಲ್ಲಿ ಕಟ್ಟಿದ್ದಾರೆ ಅಂತ. ನೋಡಿ, ಅಲ್ಲಿ ಕಾಣಿಸ್ತಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆ ನೋಡಿ, ಅಲ್ಲಿ ಗಂಟೆ ಕಟ್ಟಿದ್ದಾರೆ. ಮೂರು ಗಂಟೆ ಕಟ್ಟಿದ್ದಾರೆ. ಮುಂಚೆ ನಾನು ಬಂದಾಗ ಒಂದೇ ಗಂಟೆ ಇತ್ತು, ಇವಾಗ ಮೂರು ಗಂಟೆ ಇದೆ ಅಲ್ಲಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಎಷ್ಟು ಜೋರಾಗಿ ಗಾಳಿ ಬೀಸ್ತಾ ಇದೆ. ಬಹುಶಃ ನಾನು ಮಾತಾಡೋದು ನಿಮಗೇನು ಕೇಳಿಸ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ, ಅಷ್ಟು ಜೋರಾಗಿ ಗಾಳಿ ಬೀಸ್ತಾ ಇದೆ. ನೀವು ನೋಡ್ಬೋದು ಇಲ್ಲಿ ಬೆಟ್ಟದ ಮೇಲೆ ಕೋತಿಗಳಂತೂ ತುಂಬಾ ಇದಾವಂತೆ. ಸೊ ಇಲ್ಲಿವರೆಗೂ ಬಂದಿದ್ದು ಅಷ್ಟು ಕೋತಿಗಳಿರಲಿಲ್ಲ. ಇನ್ನು ಮುಂದೆ ಏನು ಹೋಗ್ತಿದ್ದೀವಲ್ಲ ಇಲ್ಲಿ ತುಂಬಾ ಕೋತಿಗಳಿದೆ ಅಂತ ಹೇಳ್ತಾರೆ. ಸೊ ಬನ್ನಿ ಹತ್ತತ್ರ ನಾವು ಈಗ ತುದಿಗೆ ಬಂದಾಗಿದೆ. ಸೊ ಅಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ ಬಸವ ಇಲ್ಲಿಂದ ಹೇಗೆ ಕಾಣಿಸ್ತಾನೆ ಅಂತ. ನೋಡಿ ಅಲ್ಲಿದೆ ನೋಡಿ ಟಾಪಲ್ಲಿ ಒಂದು ಬಾವುಟ ಹಾರ್ತಿದೆಯಲ್ವಾ, ಸೊ ಅಲ್ಲಿ ಬಸವಣ್ಣ ಕಾಣಿಸ್ತಾ ಇದೆ. ಸೊ ಈಗ ನಾವು ಅಲ್ಲಿಗೆ ಹೋಗ್ಬಿಟ್ಟು ನೋಡ್ಕೊಂತ ಬರೋಣ. ನೋಡಿ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಬಸವಣ್ಣ, ಅಲ್ಲಿದೆ ನೋಡಿ. ಸ್ನೇಹಿತರೆ ನೋಡಿ ಇವಾಗ ನಾವು ಬಸವನ ಹತ್ರ ಹೋಗ್ತಾ ಇದ್ದೀವಿ ಈಗ. ನೋಡಿ ಯಾವ ಥರ ಇದೆ ಮೆಟ್ಲು ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ತುಂಬಾ ಕಷ್ಟಕರವಾಗಿದೆ ಮೆಟ್ಲು. ನೋಡಿ ಯಾವ ಥರ ಒಂದೇ ಲೆವೆಲ್ಲ ಕಿತ್ತುಬಿಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ ನಿಮಗೆ ಹಳಗನ್ನಡ ಒಂದು ಶಾಸನ ಕೂಡ ಇಲ್ಲಿ ಬರೆದಿದ್ದಾರೆ, ನೀವು ನೋಡ್ಬೋದು. ಇದು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಕೆತ್ತಿರುವಂತಹ ಶಾಸನ ಇದು. ನೀನು ನೀವು ನೋಡ್ಬೋದು. ಬಿಜ್ಜಳನ ದೊರೆ ದೊರೆ ಬಿಜ್ಜಳ ಅವರ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಕೆತ್ತಿರುವಂತಹ ಹನ್ನೆರಡನೇ ಶತಮಾನದ ಹಳೆಗನ್ನಡ ಶಾಸನ ಇಲ್ಲಿದೆ. ಅಲ್ಲೇನು ಬರೆದಿದೆ ಅಂತ ನಮಗಂತೂ ಗೊತ್ತಿಲ್ಲ. ಸೊ ಅಲ್ಲಿ ನಮಗೆ ಮೊದಲನೇ ಲೈನ್ ಒಂದು ಕಾಣಿಸುತ್ತೆ, ಗಂಗಾಧರಾಯ ನಮಃ ಅಂತ ಬರೆದಿದ್ದಾರೆ. ಅದೊಂದು ಅರ್ಥ ಆಗುತ್ತೆ, ಬಿಟ್ಟರೆ ಮಿಕ್ಕಿದ್ದು ಯಾವುದು ಅರ್ಥ ಆಗಲ್ಲ. ಈಗ ನಿಧಾನಕ್ಕೆ ಮೇಲೆ ಕತ್ಕೊಂಡು ಹೋಗೋಣ. ತುಂಬ ಸ್ಟೀಫಾಗಿದೆ ನೋಡಿ, ನೀವು ತುಂಬ ಹುಷಾರಾಗಿ ಹತ್ಕೊಂಡು ಹೋಗಬೇಕು. ನೋಡಿ ಇಲ್ಲಿ ಯಾವ ಥರ ಇದೆ ಅಂತ, ಇಲ್ಲಿ ತುಂಬ ಹುಷಾರಾಗಿ ಹತ್ಕೊಂಡು ಹೋಗಬೇಕು. ನೋಡಿ ಈ ಥರ, ನೋಡಿ ಈ ಥರ ಇದೆ. ಮೆಟ್ಲು ಹತ್ಕೊಂಡು ಹೋಗಕ್ಕೆ ನಿಧಾನಕ್ಕೆ ಹತ್ಕೊಂಡು ಹೋಗಬೇಕು. ನೋಡಿ ಈ ಥರ ಇದೆ. ನೋಡಿ ಬಸವನ ಹತ್ರ ಬಂದಾಯಿತು. ಬಸವನ ಬಳಿ ನಾವು ಬಂದಿದ್ದೀವಿ ಈಗ. ನೀವು ನೋಡ್ತಿದ್ದೀರಿ ನೋಡಿ ಬಸವ ಈ ಥರ ಇದೆ ನೋಡ್ಬೋದು. ಬಸವನಿಂದ ಆ ಕಡೆ ಎಲ್ಲ ನೀವು ನೋಡಿದ್ರೆ ಈ ಥರ ಸಿಗುತ್ತೆ ನೋಡೋದಕ್ಕೆ. ನೋಡಿ ನಮ್ಮ ಕೇಸರಿ ಬಾವುಟ ಹಾರ್ತಾ ಇದೆ ಇಲ್ಲಿ, ಬಸವ ಇಲ್ಲಿದೆ ನೋಡ್ಬೋದು. ಆಮೇಲೆ ಇಲ್ಲಿ ನೋಡಿ ಇನ್ನೊಂದು ಕಷ್ಟಕರವಾಗಿರುವಂಥದ್ದು ಇದು.
ನೋಡಿ ಇಲ್ಲಿ ಬಸವನ ಪ್ರದಕ್ಷಿಣೆ ಹಾಕಬೇಕು ಅಂದರೆ ಈ ಕಡೆ ಪೂರ್ತಿ ಬಸವ ಕಲ್ಲಿನ ಮೇಲೆ ಈ ಥರ ಬೆಳ್ಕೊಂಡ್ಬಿಟ್ಟಿದ್ದಾನೆ. ಸೊ ಇಲ್ಲಿ ನಾವು ಕಂಬಿಗಳ ಸಹಾಯ, ಕಂಬಿಗಳು ಹಾಕಿದ್ದಾರೆ, ಕಂಬಿಗಳ ಸಹಾಯ ಹಿಡ್ಕೊಂಡು ಈ ಥರ ಪ್ರದಕ್ಷಿಣೆ ಬರಬೇಕಾಗತ್ತೆ. ಸೊ ಇಲ್ಲಿ ತುಂಬ ಕೇರ್ಫುಲ್ಲಾಗಿ ಬನ್ನಿ, ಸ್ವಲ್ಪ ಕೈ ಕಾಲು ಜಾರಿದ್ರೂ ಕೂಡ ತುಂಬ ಪ್ರಮಾದ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ನಾವು ನಿಧಾನಕ್ಕೆ ಹೋಗೋಣ. ಈಗ ತೋರಿಸ್ತೀನಿ ನಾನು ನಿಮಗೆ ಹೆಂಗಿದೆ ಅಂತ. ಮೆಟ್ಲು ಇಳಿಯೋವಾಗ ನಮಗೆ ಸ್ಟ್ರೈಟಾಗಿ ಒಂದೇ ಥರ ಇದೆ
ಅಷ್ಟೊಂದು ಮೆಟ್ಲಿಲ್ಲ ನೋಡಲಿ.
ನೋಡಿ, ಸ್ಟ್ರೈಟಾಗಿದೆ. ಇಲ್ಲಂತೂ ತುಂಬ ಹುಷಾರಾಗಿ ಇಳ್ಕೊಂಡು ಹೋಗ್ಬೇಕು. ಸ್ನೇಹಿತರೆ, ಬಸವಣ್ಣನ ನೋಡಿಕೊಂಡು ನಾವೀಗ ಮೇಲಕ್ಕೆ ಹೋಗ್ತಾ ಇದ್ದೀವಿ. ತೀರ್ಥಗಂಬ, ಉರಿಗಂಬ ನೋಡೋಣ ಮೇಲೋಗಿ. ಕೋತಿಗಳಂತೂ ಸಿಕ್ಕಾಪಟ್ಟೆ ಇದೆ ಅಂತ ಹೇಳ್ತಾರೆ. ಕೋತಿಗಳೇನೋ ನನಗೆ ಕಾಣಿಸ್ಲಿಲ್ಲ ಇಲ್ಲಿವರೆಗೂ. ಒಂದೇ ಒಂದು ಕೋತಿ ಕಾಣಿಸ್ತು, ಅದು ಎಲ್ಲೋಯ್ತೋ ಏನೋ ಗೊತ್ತಿಲ್ಲ. ಓಹೋ, ಅಲ್ಲಿದೆ ಕೋತಿ,
ಮುಂದೆ ನೋಡು.
ಕೋತಿಗಳಿದೆ.
ಶನಿವಾರದೊತ್ತು ಮಾತ್ರ ಸ್ಟೇಟಸ್ ಹಾಕ್ತೀರಾ ಬಾಸ್ ಅಂತ, ಹತ್ರ ಬಂದ್ರೆ ಭಯನಾ ಅಲ್ವಾ ಬಾಸ್? ಕೊಂಡಿಸ್ಕೊಬಿಡ ತೋರಿಸ್ತೀನಿ ಬಾಯ್ಲಿ.
ಸ್ನೇಹಿತರೆ, ನಾವೀಗ ಗಿರಿ ಗಂಗಾಧರೇಶ್ವರ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಹೋಗ್ಬಿಟ್ಟು ಗಿರಿ ಗಂಗಾಧರೇಶ್ವರ ಸ್ವಾಮಿಯ ಒಂದು ಆಶೀರ್ವಾದವನ್ನು ಪಡೆಯೋಣ. ಗಿರಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಆದಮೇಲೆ ನಾವು ಗಿರಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆ ದೇವಸ್ಥಾನ ದೇವರ ಒಂದು ದರ್ಶನವನ್ನು ಪಡ್ಕೊಂಡು ಪಕ್ಕದಲ್ಲೇ ಇದ್ದಂತಹ ಒಂದು ನವಗ್ರಹವನ್ನು ನೋಡಿಕೊಂಡು ನಾವು ಸೀದಾ ಶಾಂತಲಾ ಡ್ರಾಪ್ ಕಡೆಗೆ ಹೊರಡೋಣ. ಇವಾಗ ಬನ್ನಿ. ಈಗ ನಾವು ಹೋಗ್ತಾ ಇದ್ದೀವಲ್ಲ, ಇದು ಶಾಂತಲಾ ಡ್ರಾಪ್ ಕಡೆ ಹೋಗ್ತಾ ಇರುವಂಥ ಒಂದು ದಾರಿ ಈಗ ನೀವು ನೋಡ್ತಾ ಇದ್ದೀರಿ. ಸ್ನೇಹಿತರೆ, ನಾವು ಈಗ ಉರಿಗಂಬ ಮತ್ತು ತೀರ್ಥಗಂಬದ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗ್ಬಿಟ್ಟು ಅದರ ಒಂದು ವಿಶೇಷತೆ ಏನಿದೆ ಅನ್ನೋದನ್ನು ಮಾತಾಡೋಣ ಬನ್ನಿ.
ಆಯಿತು.
ಸ್ನೇಹಿತರೆ, ಇಲ್ಲಂತೂ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ, ನಿಮ್ಗೆ ಈಗಾಗಲೇ ಕೇಳಿಸ್ತಾ ಇರ್ಬೋದು. ಇಲ್ಲಿ ನಾವು ಈಗ ತೀರ್ಥಗಂಬ ಮತ್ತು ಉರಿಗಂಬದ ಹತ್ರ ಬಂದಿದ್ದೀವಿ. ಇಲ್ಲಿ ಮೊದಲಿಗೆ ಕಾಣಿಸ್ತಾ ಇದೆಯಲ್ಲ, ಇದು ತೀರ್ಥಗಂಬ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಹಿಂದೆಗಡೆ, ಅದು ಉರಿಗಂಬ ಅಂತ ಹೇಳ್ಬಿಟ್ಟು. ಈ ತೀರ್ಥಗಂಬದ ವಿಶೇಷ ಏನಪ್ಪಾ ಅಂತಂದ್ರೆ, ಮಕರ ಸಂಕ್ರಾಂತಿ ಹಬ್ಬದ ದಿನ ಇಲ್ಲಿ ಕಲ್ಯಾಣೋತ್ಸವ ನಡೆಯುತ್ತೆ. ಆವಾಗ ಇಲ್ಲಿ ನೀರು ಬರುತ್ತಂತೆ, ಅಂದ್ರೆ ತೀರ್ ತೀರ್ಥ ಬರುತ್ತೆ. ಆ ತೀರ್ಥವನ್ನು ತಗೊಂಡೋಗ್ಬಿಟ್ಟು ಆ ಮದುವೆಗೆ ಸಂಬಂಧಪಟ್ಟ ಕಾರ್ಯಗಳಿಗೆ ಉಪಯೋಗಿಸ್ತಾರೆ ಅಂತ ಹೇಳಲಾಗುತ್ತೆ. ಮತ್ತೆ ಕಾರ್ತಿಕ ಮಾಸದಲ್ಲಿ ಇಲ್ಲಿ ದೀಪವನ್ನು ಹಚ್ತಾರಂತೆ ಉರಿಗಂಬದ ಮೇಲೆ. ಅದು ಗಾಳಿ ಮಳೆ ಏನೇ ಬಂದರೂ ಕೂಡ ಆರೋಗಲ್ಲ ಅನ್ನೋದು ಅಂತ ಹೇಳ್ತಾರೆ ಇಲ್ಲಿ.
ಸ್ನೇಹಿತರೆ, ನಾವು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ವಾಪಸ್ ಹೋಗ್ತಾ ನಾನು ನಿಮಗೆ ಹೇಳಿದ್ದೆ ಒಳಕಲ್ ತೀರ್ಥನ ತೋರಿಸ್ತೀನಿ ಮತ್ತು ಉಳಿದ ತೀರ್ಥಗಳನ್ನು ತೋರಿಸ್ತೀನಿ, ಅಂದರೆ ಪಾತಾಳಗಂಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ನಾವು ಹೋಗ್ತಾ ಪಾತಾಳಗಂಗೆ ಮತ್ತು ಒಳಕಲ್ ತೀರ್ಥ ಅವೆಲ್ಲವನ್ನು ಕೂಡ ನೋಡಿಕೊಂಡು ನಾವು ಹೋಗೋಣ. ಸೊ ನಾವಿವಾಗ ಈ ದಾರೀಲಿ ಬರ್ತಿದ್ದೀನಿ. ಇವಾಗ ಎಲ್ಲರೂ ಓಡಾಡೋ ದಾರೀಲಿ ನಾವೀಗ ಬರ್ತಾ ಇರೋದು. ಬೆಳಗ್ಗೆ ನಾವು ಈ ದಾರೀಲಿ ಬರ್ಲಿಲ್ವಲ್ಲ, ಬರಲಿಲ್ಲ ಆವಾಗಲೇ. ಸೊ ಹಾಗಾಗಿ ಇವಾಗ ನಾವು ಎಲ್ಲರೂ ಓಡಾಡೋ ದಾರೀಲಿ ನಾವು ಬರ್ತಾಯಿದ್ದೀವಿ. ಸೊ ಈ ದಾರೀಲಿ ಹೋಗೋವಾಗಲೇ ನಮಗೆ ಸಿಗೋದು ಒಣಕಲ್ ತೀರ್ಥ. ಸೊ ಅದನ್ನು ನೋಡಿಕೊಂಡು ಹಾಗೆ ದೇವಸ್ಥಾನದ ಹತ್ರ ಇರೋ ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ರ ಇರೋ ಪಾತಾಳಗಂಗೆ ನೋಡೋಕ್ಕೆ ನಾವೀಗ ಹೋಗೋಣ. ಸ್ನೇಹಿತರೆ, ಇಲ್ಲೇ ನೀವು ಹೋಗ್ತಾ ಇದೀವಲ್ಲ ಈಗ, ಇದು ಕುಂಭಾವತಿ ತೀರ್ಥ. ನಾವೀಗ ಕುಂಭಾವತಿ ತೀರ್ಥದ ಹತ್ರ ಹೋಗ್ತಾ ಇದ್ದೀವಿ
ಸ್ನೇಹಿತರೆ, ಇಲ್ಲಿನ ವಿಶೇಷ ಏನಪ್ಪಾ ಅಂತಂದರೆ, ಇಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಕೂಡ ಇಲ್ಲಿ ನೀರು ಯಾವಾಗಲೂ ಇರುತ್ತೆ ಈ ತೀರ್ಥದಲ್ಲಿ, ಕುಂಭಾವತಿ ತೀರ್ಥದಲ್ಲಿ ಅಂತ ಹೇಳಲಾಗುತ್ತೆ.
ನೋಡಿ.
ಹಾಗೆಯೇ ಇಲ್ಲಿ ಗಂಗಾ ಮಾತೆಯೇ ಸ್ವತಃ ನೆಲೆಸಿರೋದ್ರಿಂದ ಇಲ್ಲಿ ಎಷ್ಟೇ ನೀರು ತೆಗೆದ್ರೂ ಕೂಡ ಅಷ್ಟೇ ನೀರು ಅಲ್ಲಿ ಮತ್ತೆ ಪುನರುತ್ಪತ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆಮೇಲೆ ಇಲ್ಲಿ ತಾಯತಗಳು ಕೂಡ ಕೊಡ್ತಾರೆ, ನೀವು ನೋಡ್ಬೋದು. ಈಗ ಅಲ್ಲಿ ಕಟ್ಸ್ಕೊತಾ ಇದ್ದಾರೆ, ತುಂಬ ಜನ ಕಟ್ಸ್ಕೊತಾ ಇದ್ದಾರೆ, ನೀವು ಇಲ್ಲಿ ಈಗ ನೋಡಬಹುದು. ಈ ತಾಯ್ತ ಕಟ್ಸ್ಕೊಳ್ಳೋದ್ರಿಂದ ಅವರ ಇಷ್ಟಾರ್ಥಗಳು ಈಡೇರುತ್ತೆ ಅಂತ ಇಲ್ಲಿನ ಒಂದು ನಂಬಿಕೆ ಸ್ನೇಹಿತರೆ.
ಬ್ರಹ್ಮಣೋ ವೇದಾನಾಂ ತಾಮಸಿಂ ತಸ್ಮೈ ಬ್ರಹ್ಮ ಹಣೆ ಹಚ್ಚ, ನಮಸ್ಕಾರ ಮಾಡು. ಹಣೆ ಹಚ್ಚ. ಬರ್ಕ. ಹಾ ಬಾ ಅಲ್ಲಿ ಹೊರಗೆ.
ಇಲ್ಲೆಲ್ಲ ನಾಗರಕಲ್ಲಿದೆ, ಹಾಗೆಯೇ ಇಲ್ಲಿ ಬಸವಣ್ಣ ಇದೆ, ನೀವು ನೋಡ್ಬೋದು. ಅಲ್ಲಿ ಗಂಗಾ ಮಾತೆ ಗಂಗಾ ಮಹೇಶ್ವರಿ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಅಲ್ಲಿ ಗಂಗೆ ಪೂಜೆ ಮಾಡಿ ಇಲ್ಲಿ ಬಂದು ನಾಗರಕಲ್ಲಿಗೆ ನಾಗರ ಪೂಜೆ ಮಾಡಿಕೊಂಡು ಹೋಗ್ತಾರೆ ಭಕ್ತಾದಿಗಳು ಅಂತ ಹೇಳ್ಬೋದು. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಹಳಿದುಳಿದ ಕೋಟೆಯ ಅವಶೇಷಗಳು ಇಲ್ಲಿ ನೀವು ನೋಡ್ತಾ ಇದ್ದೀರಿ.
ಹಾಂ ಸ್ನೇಹಿತರೆ, ಫೈನಲಿ ನಾನು ಒಳಕಲ್ ತೀರ್ಥಕ್ಕೆ ಬಂದಿದ್ದೀನಿ. ಇವಾಗ ಒಳಕಲ್ ತೀರ್ಥ ಒಂದು ಪುಣ್ಯ ತೀರ್ಥ ಅಂತ ಹೇಳ್ಬೋದು. ಸೊ ಈಗ ಒಳಗಡೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ನಮ್ಮ ಜೊತೆ ನೀವು ಕೂಡ ಒಳಕಲ್ ತೀರ್ಥ ತೀರ್ಥಕ್ಕೆ ಹೋಗೋಣ. ಇಲ್ಲಿ ಒಬ್ಬರಿಗೆ ಐದು ರೂಪಾಯಿ ಅಂತ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ಬೇಕಾಗತ್ತೆ. ಒಳಗಡೆ ಹೋಗ್ಬಿಟ್ಟು ಒಳಕಲ್ ತೀರ್ಥವನ್ನು ನೋಡಿಕೊಂಡು ಪ್ರೋಕ್ಷಣೆ ಮಾಡ್ಕೊಂಡು ಬರೋಣ. ಒಳಗಡೆ ಮಲೆಯ ವೀರಭದ್ರ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಆ ದೇವರ ದರ್ಶನವನ್ನು ಕೂಡ ಮಾಡ್ಕೊಂಡ್ಬಿಟ್ಟು ಬರೋಣ. ಬನ್ನಿ ಒಳಗಡೆ ಹೋಗೋಣ.
ನಿಧಾನಮ್ಮ, ನಿಧಾನ.
ಶಿವಾಯ.
ಸ್ನೇಹಿತರೆ, ಈ ಒಳಕಲ್ ತೀರ್ಥದ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಅದು ಆಗಲಿ ಅಂತ ನಾವು ಅಂದ್ಕೊಂಡು ಇಲ್ಲಿ ಕೈ ಇಟ್ಟರೆ ನಮಗೆ ಆ ತೀರ್ಥ ನಮಗೆ ಸಿಗುತ್ತೆ ಸ್ನೇಹಿತರೆ. ಇನ್ ಕೇಸ್ ಅದು ನಿಮ್ಗೆ ಅಂದ್ಕೊಂಡಿದ್ದು ಆಗಲ್ಲ ಅನ್ನೋದಾದರೆ ಆ ತೀರ್ಥ ನಮಗೆ ಸಿಗೋದಿಲ್ಲ ಅಂತ ನಂಬಿಕೆ ಇದೆ ಸ್ನೇಹಿತರೆ. ಸೊ ನೀವೇನಾದರೂ ಹೋಗ್ಬಿಟ್ಟು ನಿಮಗೆ ಸಿಕ್ಕಿದರೆ ಅದು ಈಡೇರಿದೆಯಾ ಅಂತ ಕಮೆಂಟ್ ಮಾಡಿ, ಸಿಕ್ಕಿಲ್ಲ ಅಂತಂದರೆ ಅಂದರೆ ಸಿಕ್ಕಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲಿ ಹಾಗೇನೆ ಸ್ಟ್ರೈಟಾಗಿ ಹೋಗೋಕ್ಕಾಗಲ್ಲ, ಇಲ್ಲಿ ನಾವು ಸ್ವಲ್ಪ ಕೂತ್ಕೊಂಡು ಬಗ್ಗಿ ಹೋಗಬೇಕಾಗತ್ತೆ. ಸೊ ನೀವು ಬರೋವಾಗ ಹುಷಾರಾಗಿ, ಕತ್ಲಿರುತ್ತೆ ಅಲ್ಲಿ, ಹುಷಾರಾಗಿ ನೋಡಿಕೊಂಡು ಬಗ್ಕೊಂಡು ಅಥವಾ ಕೂತ್ಕೊಂಡು ಬನ್ನಿ ನಿಧಾನಕ್ಕೆ.
ಇಲ್ಲೂ ಬಸವನ ಮಂಟಪ ಇದೆ, ನೀವು ನೋಡ್ಬೋದು. ಇದು ಬಸವನ ಮಂಟಪ. ಮೇಲ್ಗಡೆ ನಾಲ್ಕು ಮೂಲೆಗೂ ಕೂಡ ನಾಲ್ಕು ಬಸವಣ್ಣ ಇದೆ, ನೀವು ನೋಡ್ಬೋದು.
ಸ್ನೇಹಿತರೆ, ನಾವು ಕೊನೆಯದಾಗಿ ಈಗ ಪಾತಾಳ ಗಂಗೆ ಮತ್ತು ವೀರಭದ್ರ ಸ್ವಾಮಿ ಸನ್ನಿಧಿಗೆ ಕಡೆ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿನ ಒಂದು ಸ್ಥಳ ಮಹಿಮೆಯನ್ನು ತಿಳ್ಕೊಳ್ಳೋಣ.
ಇಲ್ಲಿಂದ ಒಳಗಡೆ ಹೋಗಿದ ತಕ್ಷಣ ನಮಗೆ ಗದ್ದೆ ಮಠದ ಗದ್ದಿಗೆ ಸಿಗುತ್ತೆ. ಅಲ್ಲಿಂದ ನಾವು ಬಲಗಡಕ್ಕೆ ತಗೊಂಡ್ರೆ ನಮಗೆ ಅಲ್ಲಿ ಕಾಣಿಸುವಂಥದ್ದೇ ಒಂದು ಪಾತಾಳ ಗಂಗೆ ಮತ್ತು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಅಲ್ಲಿಂದ ಐದು ರೂಪಾಯಿ ಟಿಕೆಟ್ ಒಬ್ಬೊಬ್ಬರಿಗೆ ತಗೊಳ್ತಾರೆ. ಅಲ್ಲಿಂದ ಒಳಗಡೆ ಹೋದರೆ ನಮಗೆ ಇಲ್ಲಿ ಪಾತಾಳ ಗಂಗೆ ಮತ್ತು ವೀರಭದ್ರೇಶ್ವರ ಸ್ವಾಮಿ ನಮಗೆ ನೋಡೋಕ್ಕೆ ಸಿಗುತ್ತೆ. ಅರ್ಚಕರಿದ್ದಾರೆ, ಅರ್ಚಕರನ್ನ ಕೇಳಿಬಿಟ್ಟು ಇಲ್ಲಿ ಒಂದು ಸ್ಥಳ ಪುರಾಣ ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳೋಣ ಅವ್ರ ಬಾಯಿಂದನೇ. ಬನ್ನಿ.
ನೀವು ನೋಡ್ತಾ ಇರೋದು ಪಾತಾಳ ಗಂಗೆ ಅಂತ. ಹಿಂದೆ ವನ್ನಾದೇವಿ ರಕ್ತ ಬೀಜಾಸುರನ ರಾಕ್ಷಸನ ಸಂಹಾರ ಮಾಡಿ ಬಾಯಾರಿಕೆದಾಗ ತ್ರಿಶೂಲದಿಂದ ಬಂಡೆ ಹೊಡೆದು ಎರಡು ಭಾಗ ಆಗಿ ಗಂಗೆ ಉಕ್ಕರ್ದ್ ಬಂದು ಕುಡಿದು ವಾಪಸ್ ಹೋಗ್ರೆ ಹಿಂದೆ ಎರ್ಕಮತ್ತಾಯ್ತಂತೆ. ನೀನ್ ನನ್ನ ಹಿಂದೆ ಬಂದ್ರು ಊರುಳಿ ಎಲ್ಲ ಊರಾಳತ್ತೆ ಅಂದ್ಬಿಟ್ಟು ನೀನ್ ಎಷ್ಟೇ ಬಂದ್ರು ಬೇಸಿಗೆಗೆ ಜಾಸ್ತಿ ಆಗು ಮಳೆಗಾಲ ಕಮ್ಮಿ ಆಗು ಶಾಪ ಕೊಟ್ಟು ವಾಪಸ್ ಹೋಗ್ರೆ ಬೇಸಿಗೆಗೆ ಉಕ್ಕು ಬರ್ತಾ ಇತ್ತಂತೆ. ಅವಾಗ ತನ್ನ ಮಗನ್ನ ವೀರಭದ್ರ ಸ್ವಾಮಿ ಕಾವಲಾಕಿ ಈ ಗಂಗೆ ಬಂದ್ರು ಊರುಳಿ ಎಲ್ಲ ನೀನ್ ಈ ಗಂಗೆಗೆ ಇಲ್ಲೇ ಕಾವಲ ಇರು ಅಂತ ಹೇಳ್ಬಿಟ್ಟು ಸ್ವರ್ಣಾಂಬಾಗ್ ನೆಲೆಸಿರೋದು. ಇದು ಉದ್ದ ಹನ್ನೆರಡು ಕಿಲೋಮೀಟರ್, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಸೋಲೂರು ಹೋಬಳಿ, ಕುದೂರ್ ಹತ್ರ ಅಂತರ್ಗಂಗಿಗೆ ಸೇರುತ್ತೆ. ಹಿಂದೆ ದ ಕುದೂರು ದಂಪತಿಗಳಿಗೆ ಮಕ್ಳಿರ್ಲಿವಂತೆ. ನನ್ನ ಬಂಜೆತನ ಅರ್ಸಿರೆ ಮಗು ನಿನ್ಗೆ ಅರ್ಪಿಸ್ತೀನಿ ಅಂತ ಅರ್ಸ್ಕೊಂಡಿದ್ರಂತೆ. ಇಲ್ಲಿಂದ ಹೋದ್ಮೇಲೆ ಸ್ವಲ್ಪ ದಿನದ ಮೇಲೆ ಒಂದ್ ಗಂಡ್ ಮಗು ಆಯ್ತಂತ. ಅವ್ರು ಅದನ್ನ ತಂದು ಇಲ್ಲಿ ಪೂಜೆ ಮಾಡಿ ಬಾಳೆ ಎಲೆ ಮೇಲೆ ಬಿಟ್ಬಿಟ್ಟು ಸೊಸೆನಂತ ಹೇಳಿರಂತೆ, ಅಮ್ಮ ನನ್ನ ಅರ್ಕೆ ಪ್ರಕಾರ ನನ್ ಬಂಜೆತನ ಅರ್ಸಿದ್ದಿ, ಅದೇ ತರ ನಿನ್ನ ಅರ್ಕೆ ನಿಂಗೆ ಒಪ್ಪಿಸ್ತಾ ಇದೀನಿ, ಇನ್ನು ಉಳಿಸೋದು ಬಿಡ ನಿನಗೆ ಸೇರೆ ತಗೋ ಅಂತ ಹೇಳಿ ಬಿಟ್ಟು ಹೊರಟೋದ್ರಂತೆ. ಬಿಟ್ಟು ಮನೆಗ್ ಮಲಗಿರ್ಬೇಕಾದ್ರೆ ವೀರಭದ್ರ ಸ್ವಾಮಿ ಕಾವಲಾಗಿ ಸೊಸೆ ಕನಸ್ನಾಗ ಹೋಗಿ, ಅಮ್ಮ ನಿಮ್ ಬಿಟ್ಟಿರೋ ಮಗು ನಿಮ್ಮೂರ ಹತ್ರ ಅಂತರ್ಗಂಗೆ ಇದೆ, ಅಲ್ಲಿ ಬಂದ್ ತೇಲ್ತ ತಗೋ ಅಂತ ಹೇಳಿದ್ರಂತೆ. ಅವಾಗ ಇಲ್ಲಿ ಬಿಟ್ಟಿದ್ ಮಗು ಕುದೂರ್ ಅಂತರ್ಗಂಗಿ ಮಗು ಆಡ್ತಾ ಆಯ್ತಂತೆ. ಅಲ್ಲೋ ಮಗು ಎತ್ಕೊಂಡ್ರು ಅಂತ ಹೇಳ್ತಾರೆ.
ಇಲ್ಲಿ ವೀರಭದ್ರ ಸ್ವಾಮಿನ ದರ್ಶನ ಮಾಡಿಕೊಂಡು ನಾವು ಹೊರಗಡೆಗೆ ಹೊರಟ್ರೆ ನಮಗೆ ಸಿಗುವಂಥದ್ದೇ ದೇವಸ್ಥಾನದ ಮುಂದಿರುವ ಕಲ್ಯಾಣಿ ನೀವು ನೋಡ್ಬೋದು. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಏನಿಸ್ತು ಅಂತ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.